ನಾವಿವತ್ತು ನೋಡ್ಲಿಕ್ಕಿರುವಂತಹ ವಿಶೇಷವಾದದ್ದು ಆಗ್ಲೇ ಹೇಳಿದ ಹಾಗೆ ಟ್ಯಾರಿಸಿನಲ್ಲಿ ಭತ್ತದ ಕೃಷಿ. ಟ್ಯಾರಿಸ್ನಲ್ಲಿ ಭತ್ತದ ಕೃಷಿ ಮಾಡುವಂಥದ್ದು ಅಷ್ಟು ಸುಲಭವಾ? ಅದನ್ನು ಮಾಡ್ಲಿಕ್ಕೆ ಯಾವ ರೀತಿಯಾದಂತಹ ಕ್ರಮಗಳನ್ನು ಕೈಗೊಳ್ತಾ ಹೋಗ್ಬೇಕು ಎಂಬುದರ ಬಗ್ಗೆ ಸಮಗ್ರವಾದಂತಹ ಮಾಹಿತಿ ನೀಡಲಿಕ್ಕೆ ನಮ್ಮೊಂದಿಗೆ ವಿಶೇಷವಾದಂತಹ ರೈತ ಮಿತ್ರರಿದ್ದಾರೆ, ಶ್ರೀಯುತ ಪಡ್ಡಂಬಾಯಿಲ್ ಕೃಷ್ಣಪ್ಪ ಗೌಡ್ರು.
ಕೃಷ್ಣಪ್ಪ
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸಮಾಜ ಸೇವೆಯನ್ನು ಮಾಡ್ತಾ ಇದ್ರಿ, ಸಮಾಜ ಸೇವೆಯೊಂದಿಗೂ ಕೃಷಿಯಲ್ಲಿ ಇರುವಂತಹ ಆಸಕ್ತಿ ಯಾವುದೇ ಕಾರಣಕ್ಕೂ ಕಡಿಮೆ ಆಗಿರ್ಲಿಲ್ಲ.
ಕಡಿಮೆ ಆಗಲಿಲ್ಲ.
ನಂತರ ಸಮಾಜ ಸೇವೆಯ ನಿವೃತ್ತಿಯ ನಂತರವಾಗಿ ಕೃಷಿಯನ್ನು ಮಾಡಬೇಕು ಅಂತ ಹೇಳುವಂತಹ ಆಲೋಚನೆಯಲ್ಲಿ ವಿಶೇಷವಾದಂತಹ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಥಿಂಕ್ ಮಾಡಿರುವರು, ಆದರೆ ಅದನ್ನು ಮಾಡಿ ತೋರಿಸಿದಂತಹ ಟ್ಯಾರಿಸ್ ಕೃಷಿಯಲ್ಲಿ, ಟ್ಯಾರಿಸ್ನಲ್ಲಿ ಒಂದು ಭತ್ತದ ಕೃಷಿಯನ್ನು ಮಾಡಿದ್ದೀರಿ. ಈ ಒಂದು ಕನಸು, ಈ ಒಂದು ಕಲ್ಪನೆ ಹೇಗೆ ಬಂತು?
ಇಲ್ಲಿ ನಮಗೆ ಫಸ್ಟಿಗೆ ನನ್ನ ಸ್ನೇಹಿತರ ಫೋನ್ ಮಾಡಿದರು, ಇಲ್ಲಿ ಪಕ್ಕದಲ್ಲಿದ್ದಾರೆ ನೇಮಿರಾಜ್ ಅಂತ. ಅವರು ನನ್ನ ಬಹಳ ಆತ್ಮೀಯರವರು. ಅವರು ಇವತ್ತು ಚೌತಿಗೆ ನೀವು ಎಲ್ಲಿಗೆ ತೆನೆ ಹೋಗ್ತೀರಿ ಅಂತ ಕೇಳಿದರು. ಆಗ ನಾನು ಮೊದಲೇ ಹೇಳಿದೆ, ನನಗೊಂದು ಎರಡು ತೆನೆ ಬೇಕಿತ್ತಲ್ಲ ಅಂತ ನಮ್ಮ ಫ್ರೆಂಡಿಗೆ ಹೇಳಿದ್ದೆವು. ಆಗ ನೀವು ಅವರು ಹೇಳಿದ್ರು, ಇಂಥ ಕಡೆಯಲ್ಲಿ ಇದ್ದೆ, ಬನ್ನಿ ನೀವು ಅಲ್ಲಿ ಕೊಡಿಸು ಅಂತ ಹೇಳಿದ್ರು. ನಾನೇನು ಮಾಡಿದೆ, ನಮ್ಮ ಒಂದು ಸಂಸ್ಕಾರ ಇದೆ, ನಾನು ಆಗ ಹೇಳಿದೆ ಹಾಗೆ ಚಂದ ಬೆಳಗ್ಗೆ ಎದ್ದುಕೊಂಡು ಸಾಧಾರಣ 4-5 ಗಂಟೆಗೆ ಎದ್ದು ಸ್ನಾನ ಗೀನ ಮಾಡಿ ದೇವರ ಪೂಜೆ ಎಲ್ಲ ಮಾಡಿ ಬಿಳಿ ವಸ್ತ್ರಾಭರಣವನ್ನು ಧರಿಸಿಕೊಂಡು ಸೀದಾ ಹೋದೆ. ಬೈಕ್ ಆಗ ಬೈಕ್ ಇತ್ತು, ಬೈಕಲ್ಲಿ ಹೋಗಿ ಅಲ್ಲಿ ಹೋಗಿ ನೋಡಿದರೆ ಯಾರಿಲ್ಲ, ಒಂದು ದೀಪ ಕಾಣ್ತುಂಟು ಅಲ್ಲಿ ಗುಡಿಯಲ್ಲಿ, ಯಾರು ಕಾಣುದಿಲ್ಲ. ಆಮೇಲೆ ನಾನು ಕಾಲ್ ಮಾಡಿದೆ, ಎಲ್ಲಿದ್ದೀರಿ ನೀವು ಅಂತ ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ. ಅಲ್ಲ ಬರ್ತೇನೆ ಬರ್ತೇನೆ ಅಂದೆ. ಅವರು ಬಂದು ನಿಂತು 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 ಇಲ್ಲಿ ಬೆನ್ನೆಲ್ಲ ನನಗೆ ನೋವಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಮೊದಲೇ ನಾನು ನೀರು ಕುಡಿದಿಲ್ಲ. ನಮ್ಮೊಂದು ಪದ್ಧತಿ ಇದೆಯಲ್ಲ, ದೇವರಿಗೆ ನಾವೊಂದು ಈ ಈ ಈ ಭತ್ತದ ತೆನೆಗೆ ನಾವು ಅಷ್ಟು ಗೌರವ ಕೊಡ್ತೇವೆ ನೋಡಿ, ಈ ತೆನೆಗೆ. ಇದಕ್ಕೆ ನಾವು ಪೂಜೆ ಮಾಡಿ ಆ ನಂತರವೇ ನಾವು ನೀರು ಸೇವಿಸಬೇಕು ಅಂತ ನಮಗೆ ಮೊದಲಿಂದಲೇ ನಾವು ಬಂದಂಥವ್ರು.
ಹೌದು.
ಅಲ್ಲಿ ಹೋಗಿ ನೋಡಿ ಸಾಧಾರಣ 9, 9:30 ಆಗುವಾಗ ಎರಡು ಇಂಥ ಇದಕ್ಕಿಂತಲೂ ಚಿಕ್ಕದು ಎರಡೇ ಎರಡು ತೆನೆ, ಇಷ್ಟು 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 ಇದು ಇಲ್ಲಿ ಹೇಗಾದ್ರೂ ತಗೊಂಡು ಬಂದೆ ನಾನು. ಬಂದು ಇಲ್ಲಿ ಬಂದು, ಓ ಇದಕ್ಕೋಸ್ಕರ ನೀವು ಇಷ್ಟೊತ್ತು ಕಾದದ ಮಾರಾರೆ ಅಂತ ನನ್ನ ಶ್ರೀಮತಿ ಅವರದ್ದೊಂದು ಇದಾಯಿತು. ಆವಾಗ ನನಗೆ ಮೂಡಿದಂಥ ಒಂದು ಕಲ್ಪನೆ ಪರಿಕಲ್ಪನೆ ಇದು, ನಾನೇ ಮಾಡಬೇಕು.
ಓ ಓ
ನಾನು ಹೇಳಿದೆ, ನಾವು ಹೇಗೂ ಕೃಷಿಯಿಂದ ಬಂದವರು, ಭತ್ತ ಬೆಳೆಸಿದವರು, ನಮಗೆ ಎಲ್ಲ ಅದರ ಐಡಿಯಾಗಳಿವೆ.
ಹೌದು, ಖಂಡಿತವಾಗಿ. ಎಸ್.
ಆ ಭತ್ತ ಅಲ್ಲಿ ನಮ್ಮ ಭೂಮಿಯಲ್ಲಿ ಮಾಡೋದಕ್ಕೂ ಇಲ್ಲಿ ನಾವು ಅದೇ ಇದನ್ನು ನಮ್ಮ ಟ್ಯಾರಿಸಿನಲ್ಲಿ ಮಾಡುವ. ಏಕೆಂತ ಹೇಳಿದ್ರೆ ಇಲ್ಲಿ ನಾವು ಬ್ಯಾಗಿನಲ್ಲಿ ಮಾಡುವಂಥದ್ದು, ಇಲ್ಲದ್ರೆ ಒಂದು ಪಾಟಲ್ಲಿ ಕುಂಡಗಳಲ್ಲಿ ಮಾಡುವಂಥ ಕ್ರಮ. ಆದರೆ ಭೂಮಿಯಲ್ಲಿ ಮಾಡೋದಕ್ಕೂ ಇದಕ್ಕೂ ಎಷ್ಟು ಡಿಫರೆನ್ಸ್ ಇದೆ. ಇದನ್ನು ಮಾಡಿ ನಾವು ತೋರಿಸುವ ಅಂತ ಹೇಳಿಬಿಟ್ಟು ಆಮೇಲೆ ನಾನು ಶುರು ಮಾಡಿದ್ದು. ಫಸ್ಟಿಗೆ ನಾನು ನಮ್ಮ ಕೃಷಿ ಬೀಜ ನಿಗಮ ಅಲ್ಲಿ ಇದಿದೆ ಸರ್ಕಾರಿದ್ದು, ಅಲ್ಲಿಂದ ಹೋಗಿ ಒಂದಿಷ್ಟು ಭತ್ತ ತಗೊಂಡು ಬಂದೆ.
ಹಾ ಹೌದು,
ಇದನ್ನು ಸಾಧಾರಣ 4-5 ತಿಂಗಳಿಗಿಂತ ಮೊದಲೇ ನಾನು ಕುಂಡಗಳಲ್ಲಿ ಹಾಕಿ ಭತ್ತ ಮಾಡಿದೆ. ಅದು ಅದ್ಭುತವಾಗಿ ಬಂತು.
ಬಂತು.
ಎಷ್ಟು ಖುಷಿಯಿಂದ ಹೇಳಿದ್ರೆ ಅದುವೇ ಪ್ರೇರಣೆ ನಮಗೆ, ದೇವರೊಂದು ಇದು ಕೊಟ್ಟಿದೆ.
ಹಾ ಹಾ,
ಯಾಕಂದ್ರೆ ನೀನು ಇನ್ನೂ ಸಹ ಮಾಡಬಹುದು ಅಂತ ಹೇಳುವಂಥದ್ದಕ್ಕೆ.
ನಿಮಗೆ ಮಾರ್ಗದರ್ಶನ ನೀವೇ.
ಅಂದ್ರೆ ಹೌದು, ನಾನು ಬೇರೆ ಯಾರಲ್ಲ, ಚಂದ ಬಂತು. ಮತ್ತೆ ನನ್ನ ಸ್ನೇಹಿತರಿಗೆ ಒಂದು 7, 8, 10 ಜನರಿಗೆ ಕರೆದು ನಾನೇ ಕೊಟ್ಟೆ, ಬನ್ನಿ ನಮ್ಮಲ್ಲಿ, ನೀವು ಅಲ್ಲಿ ಇಲ್ಲಿ ಹೋಗಬೇಡಿ, ನನ್ನಾಗೆ ನರಕ ಬರಬೇಡಿ, ನಾನೇ ಬಂದು ನರಕ ಬಂದು ಸಾಕಾಗಿದೆ, ಬನ್ನಿ ಅಂತ ಹೇಳ್ಬಿಟ್ಟು ಅವರಿಗೆಲ್ಲ ಖುಷಿ ಆಯಿತು.
ಹಾ ಹೌದಾ? ಹಾ ಹಾ
ಆಮೇಲೆ ವಾಪಸ್ಸು ಇದು ಪ್ರಚಾರ ಆಗಿ ಕೇಳಲಿಕ್ಕೆ ಶುರು ಮಾಡಿದರು. ಬರುವ ವರ್ಷ ಸಮೇತ 10 ಹೀಗೆ ಮಾಡಿ ಮಾಡಿ ಸಾಧಾರಣ ಇದು 300-400ವರೆಗೆ ನಾನು ಪಾಟ್ ಮಾಡಿದೆ.
ಹಾ
ಇಲ್ಲಿಂದ ಆ ತನಕ ಸಮೇತ ನಾವು ಮಾಡಿದೆ.
ಮಾಡಿದೆ,
ಅದು ಒಳ್ಳೆಯ ಇಡೀ ವಿಶ್ವಕ್ಕೆ ಅದು ಇದು ಪ್ರಚಾರ ಹೌದು ಆಯಿತು.
ಪರಿಚಯ ಆಗ್ತಾ ಹೋಯ್ತು ಅಂತ ಹೇಳುವಂಥದ್ದು.
ಆಮೇಲೆ ಈಗ ನನಗೆ ಈ ಒಂದು ಭತ್ತವನ್ನು ನಾನು ಪ್ಯಾರಿಸಿನಲ್ಲಿ ಮಾಡಿದ ಕಾರಣ ಪ್ಯಾರಿಸಿನಲ್ಲಿ ಭತ್ತದ ಕೃಷಿಕರು ಅಂತ ಹೇಳಿಬಿಟ್ಟು ಟ್ರೇಡ್ ಮಾರ್ಕ್ ನನಗೆ ಸಹ ಕೊಟ್ಟಿದ್ದಾರೆ.
ಖಂಡಿತವಾಗಿ ಈ ಒಂದು terrace ಭತ್ತದ ಕೃಷಿ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಮುಂಚಿತವಾಗಿ ಯಾವ ರೀತಿಯ ಸಿದ್ಧತೆಗಳನ್ನೆಲ್ಲ ಮಾಡಿಕೊಳ್ಬೇಕಾಗ್ತದೆ?
ಹಾಗೆ ಫಸ್ಟಿಗೆ ನಾವು ಭತ್ತವನ್ನು ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ.
ಆ ಭತ್ತ ಆಯ್ಕೆ ಮಾಡಿಕೊಳ್ಳುವುದು ಅಂತ ಹೇಳಿದರೆ ಯಾವ ಭತ್ತ ಈ ಒಂದು ಪ್ರದೇಶಕ್ಕೆ ಸೂಕ್ತವಾಗ್ತದೆ?
ಸೂಕ್ತ ಅಂತ ಹೇಳಿದ್ರೆ ಸಾಧಾರಣ ಭತ್ತಗಳೆಲ್ಲ ನಮ್ಮ ಈ ಕಡೆಗೆ ನಮಗೆ ನಾನೀಗ ಸಾಧಾರಣ 20-21 ವರ್ಷದ ಅಷ್ಟು ತಳಿಗಳನ್ನು ನಾನು ಮಾಡಿಕೊಂಡು ಬಂದವನು.
ಸೊ terrace ಕೃಷಿಗೆ ಸೂಕ್ತ. ಹಾ ಹಾ
ಆ ಕೆಲವು ಸರ್ತಿ ಏನಂತ ಹೇಳಿದ್ರೆ ಲೇಟ್ ಆಗಿಬಿಡ್ತದೆ. ಆವಾಗ ನಮಗೆ ಅಂತ ಹೇಳಿದ್ರೆ, ಈಗ ನಾನು ನಿಮ್ಮ ಕೈಯಿಂದ ಬೀಜ ತಗೊಳ್ಳುವಾಗ ನೀವು ಕರೆಕ್ಟ್ ಹೇಳ್ಬೇಕು, ಇದು ಇಷ್ಟು ತಿಂಗಳಲ್ಲಿ ಇದು ಬೆಲೆ ಕೊಡ್ತದೆ.
ಹಾ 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 ಹಾ
ಆ ಕೆಲವ್ರದ್ದು ಕ್ಯಾಲ್ಕುಲೇಷನ್ ತಪ್ಪಾಗ್ತದೆ.
ಹಾ ಹಾ ಹಾ
ಆವಾಗ ನಮಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ನೋಡಿ, ಇದು ನಿಜವಾಗಿ ಇದು 5 ತಿಂಗಳದು ಇದು 5 ತಿಂಗಳು.
ಹಾ ಹಾ ಹಾ
ನಂದು ಸ್ವಲ್ಪ ಚೌತಿಗಾಗುವಾಗ ಕೆಲವು ತೆನೆಗಳು ಬಂತು, ಕೆಲವರಿಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ ನನಗೆ ಈ ಸರ್ತಿ.
ಓಕೆ ಹಾ ಹಾ
ಆದರೂ ಅದರದ್ದು ಸಾಧಾರಣ ಕಾಯಿ ಅದು ಹಾಲು ತುಂಬಿದಂತಹ ತೆನೆಗಳನ್ನು ನಾನು ಕೊಟ್ಟು ಕೊಟ್ಟು ಖುಷಿ ಪಟ್ಟುಕೊಂಡು ಹೋಗಿದ್ದಾರೆ.
ಹ್ಮ್ ಹಾ
ಈಗ ಸಮೇತ ಮೊನ್ನೆ ಸಮೇತ ಒಬ್ಬರು ಕೇಳಿದ್ರು ನಮಗೆ ದೀಪಾವಳಿಗೆ ಕೊಡ್ಬೇಕು ಅಂತ.
ಹಾ
ದೀಪಾವಳಿಗೆ ಕೊಡ್ಲಿಕ್ಕೆ ಆಗುದಿಲ್ಲ, ಯಾಕಂತ ಹೇಳಿದ್ರೆ ನೋಡಿ ಇದು ಆಲ್ರೆಡಿ ಇದು ಬಂದು ಈಗಲೇ ಈಗ ಇನ್ನು 1-2 ಮಳೆ ಬಂದ್ರೆ ಇದು ಇರ್ಲಿಕ್ಕಿಲ್ಲ, ಫುಲ್ಲು ನೆಲ ಸಮಾನ ಆಗ್ತದೆ.
ಹೌದು, ಬಂದಾಯ್ತು. ಹೌದು ಹೌದು, ಖಂಡಿತ ಆಗ್ತದೆ ಖಂಡಿತವಾಗಿ.
ಅದಕ್ಕೆ ಬೇಕಾಗಿ ಹಾಗೆ ಹಾಗೆ ಆಯ್ಕೆ ಮಾಡುವಾಗ ಸಮೇತ ನಾವು ಚೌತಿಗೆ ನಾನು ಲೆಕ್ಕಾಚಾರ ಹಾಕ್ತೇನೆ, ಚೌತಿ ಎಷ್ಟು ತಿಂಗಳಲ್ಲಿ ಚೌತಿ ಬರ್ತದೆ.
ಹಾ
ಸಾಧಾರಣ ನಾನು 120 ದಿವಸದೇ ತಳಿಯನ್ನು ಮಾಡಲಿಕ್ಕೆ ಹೋಗ್ತೇನೆ.
ಓಕೆ ಹಾ
ಸಾಧಾರಣ ಮೇ, ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಹೀಗೆ.
ಆಗಸ್ಟ್. ಹೌದು ಹೌದು.
ಆಗಸ್ಟ್ ಮತ್ತೆ ಎಲ್ಲಾದ್ರೂ ಲೆಕ್ಕಾಚಾರ ಹೆಚ್ಚು ಕಮ್ಮಿ ಆದರೆ ಒಂದು 10-15 ದಿವಸದ ಡಿಫರೆನ್ಸ್ ಬರ್ತದೆ, ಅದು ಓಕೆ, ತೊಂದರೆ ಇಲ್ಲ. ಹಾಗೆ ಆ ಚೌತಿಗೆ ಇದು ಮತ್ತೆ ದೀಪಾವಳಿಯ ಮಿಡ್ಲಲ್ಲಿ ಬರುವ ದೀಪಾವಳಿಗೆ ಸಹ ಕೆಲವರು ಇದು ಮಾಡ್ತಾರೆ.
ಹ್ಮ್ ಹಾ ಹೌದು ಹೌದು, ತೆನೆ ಹಬ್ಬ ಮಾಡ್ತಾರೆ. ಹೌದು.
ಹಾಗೆ ನಾನು ಕೆಲವು ಸತಿ ಯಾರು ಫೋನ್ ಮಾಡಿ ಹೇಳಿದರೆ ಅವರೇಂತೇಳಿ ಸಪ್ರೇಟ್ ಇದನ್ನು ನಾನು
ಹಾ ಸಪ್ರೇಟ್ ಆಗಿ ಮಾಡಿ ಇಡ್ತೀರಿ ಅಂತ ಹೇಳಿ.
ಹೌದು ಮಾಡಿರ್ತೇನೆ, ಅವರಿಗೆ ಬೇಜಾರಾಗಬಾರ್ದು ಅಂತ ಹೇಳುವ ದೃಷ್ಟಿ ಮಾಡಿರ್ತೇನೆ.
ಹೌದು ಹೌದು, ಮಾಡಿ ಇಡ್ತೇವೆ
ಮತ್ತೆ ಅವರಿಗೆ ಹೇಳುದುಂಟು ನಾನು, ನೀವು ಸಹ ಮಾಡಿ ಅಮ್ಮ, ಒಂದು ತುಳಸಿ ಕಟ್ಟೆಯಲ್ಲಿ 4 ಬೀಜ ಹಾಕಿ ಇದನ್ನು, ಇದು ಒಳ್ಳೆ ಒಣಗಿದೆ, ನೀವು ಹಾಕಿ ಅದು ಇವರೇ ಅದು ಅವರಿಗೆ ಉದಾಸೀನ ಬಿಡುವುದಿಲ್ಲ.
ಹಾ ಹಾ ಖಂಡಿತವಾಗಿ ಖಂಡಿತವಾಗಿ. ಎಸ್. ಹಾ ಈ ಒಂದು terrace ಕೃಷಿಯಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಟ್ಯಾರಿಸಿಗೆ ಸಮಸ್ಯೆ ಆಗುದಿಲ್ವಾ?
terrace ಅಂತ ಹೇಳಿದ್ರೆ ನಮಗೆ ಬಹಳ ಜನ, ನಾವು ಎಷ್ಟೋ ಮನೆಗಳಿಗೆ ಹೋದಾಗ ಹೀಗೆ ನಾವು ನೋಡೋದೊಂದು ಕ್ರಮ ಉಂಟು, ಹೀಗೆ ಸುಮ್ಮನೆ ಕೂತಾಗ ಎಲ್ಲ ಹೀಗೆ.
ಹಾ ಹಾ
ಕೆಲವು ಸತಿ ಈ ಲೀಕೇಜ್ ಬಂದವರ ಮನೆಗಳೆಲ್ಲ ಹೋಗಿ ನೋಡಿದುಂಟು. ಆವಾಗ ನಾವು ಹೋಗಿ ಬಂದಾಗ ನಮಗೆ ಆಗ್ತದೆ, ನಾವು ಎಷ್ಟೋ ಸತಿ ಇಂಜಿನಿಯರ್ ಅವರಲ್ಲಿ ಕೇಳಿದ್ದು, ಕಾಂಟ್ರಾಕ್ಟರ್ನಲ್ಲಿ ಕೇಳಿದುಂಟು, ಲೀಕೇಜ್ ಬಂದರೆ ಏನು ಮಾಡ್ತೀರಿ ಅಂತ.
ಹ್ಮ್
ಅದಕ್ಕೆ ಆದ ಒಂದು ಈಗ ಲಿಕ್ವಿಡ್ ಸಿಗ್ತದೆ, ಏನು ವಾಟರ್ ಇದನ್ನು ಪ್ರೂಫ್, ಅದನ್ನೆಲ್ಲ ಹಾಕಿಕೊಂಡು ನಾವು ಮಾಡಿದಂತೆ ಇದು.
ಹಾ ಹಾ ಹೌದು,
ಇಷ್ಟು ತನಕ ಎಂತ ಸಮಸ್ಯೆ ಬರಲಿಲ್ಲ.
ಬರ್ಲಿಲ್ಲ.
ಪ್ರತಿಯೊಬ್ಬನು, ನಾನು ಎಷ್ಟೋ ನೂರಾರು ಕಡೆಗಳಿಗೆ ನಾನು ರಿಸೋರ್ಸ್ ಪರ್ಸನ್ ಆಗಿ ಹೋಗಿದ್ದೇನೆ.
ಹ್ಮ್ ಹ್ಮ್
ಅಲ್ಲಿ ಪ್ರತಿಯೊಬ್ಬರು ಕೇಳುದು, ಸರ್ ಲೀಕೇಜ್ ಆಗಲ್ವಾ, ಲೀಕೇಜ್ ಆಗಲ್ವಾ ಅಂತ.
ಆಗುದಿಲ್ವಾ ಅಂತ ಖಂಡಿತವಾಗಿ ಖಂಡಿತವಾಗಿ ಪ್ರಶ್ನೆ ಅದು.
ಅದು ಒಳ್ಳೆ ಕ್ವಶನ್ ಕೇಳ್ತಾರೆ.
ಹೌದು.
ಅದಕ್ಕೆ ನಾನು ಹೇಳ್ತೇನೆ, ನೀವು ಮೊದಲೇ ಒಂದು ಪ್ಲಾನ್ ಮಾಡಿರ್ಬೇಕು.
ಹಾ
ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಪ್ಲಾನ್ ಅಲ್ಲಿ ಹೋದ್ರೇನೆ ಅದಕ್ಕೆ ನಾವು ಮುಂದೆ ಸಾಗ್ಲಿಕ್ಕೆ ಆಗುದು.
ಹಾ ಸಾಧ್ಯ.
ಈಗ ಡ್ರೈವಿಂಗ್ ಮಾಡಿಕೊಂಡು ಹೋದಾಗೆ ಹೇಗೆ ಹೇಗೆ ಮಾಡಿಕೊಂಡು ಹೀಗೆ ಖುಷಿ ಬಂದಾಗೆ ಹೋದರೆ ಆಕ್ಸಿಡೆಂಟ್ ಆಗೋದು ಗ್ಯಾರಂಟಿ.
ಹೌದು, ಸಾಧ್ಯ ಇಲ್ಲ. ಹೌದು ಹೌದು ಹೌದು, ಎಸ್, ಹೌದು,
ಆದ ಕಾರಣ ನೀವು ಪ್ಲಾನ್ ಮಾಡಬೇಕು. ಮತ್ತೆ ಒಂದು ಸಾರಿ ಲೀಕೇಜ್ ಆದ್ರೆ ಮತ್ತೆ ಭಾರಿ ಕಷ್ಟ ಉಂಟು ಅಂತ ಹೇಳ್ತೇನೆ.
ಕಷ್ಟ ಉಂಟು. ಹಾಗಾದ್ರೆ ಲೀಕೇಜ್ ಆಗದ ರೀತಿಯಲ್ಲಿ ಪ್ಲಾನ್ ಹೇಗಿರ್ಬೇಕು?
ಇದು ಅಂತ ಹೇಳಿದ್ರೆ ನಾವು ಕಾಂಕ್ರೀಟ್ ಮಾಡಿ ಇದರ ಮಾಡಿ ಸಮೇತ ಹಾಕ್ಲಿಕ್ಕೆ ಉಂಟು. ಆಮೇಲೆ ನಾನು ಇಲ್ಲಿ ಟೈಲ್ಸ್ ತಂದದ್ದು ಜಾಸ್ತಿ ಇತ್ತು, ಇದನ್ನು ಏನ್ ಮಾಡುದು ಅಂತ ಹೇಳಿಕೊಂಡು ಈ ಟೈಲ್ಸ್ ಹಾಕಿದೆವು ನಾವು.
ಓಕೆ ಓಕೆ, ಹಾ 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 ಹಾ
ಟೈಲ್ಸ್ ಹಾಕಿ ನಮಗೆ ಭದ್ರತೆ ಇದು, ಅದಕ್ಕೆ ಆ ಟೈಲ್ಸ್ ಹಾಕಿ ನಾವು ಮಾಡಿದ್ವಿ.
ಖಂಡಿತವಾಗಿ ವೇಗವಾಗಿ ಹೀರಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅಂತ ಹೇಳೋದು.
ಮತ್ತೆ ಮಳೆ ಇದು ಬೇಸಿಗೆಯಲ್ಲಿ ಮಾತ್ರ ಬಹಳ ಹೀಟ್, ತುಂಬಾ ಹೀಟ್ ಉಂಟು. ಯಾಕಂತ ಹೇಳಿದ್ರೆ ಅದಕ್ಕೆ ನಾವು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಫುಲ್ ಇದು ಕವರ್ ಮಾಡ್ತೇವೆ ಈ ಗಿಡಗಳನ್ನು.
ಓ ಹಾ ಓಕೆ ಓಕೆ, ಹಾ ಹಾ ಆಗ ಅಲ್ಲಿ ತಂಪು ಕಾಣ್ತಾ ಹೋಗ್ತದೆ, ಕರೆಕ್ಟ್ ಆಗ್ತಾ ಹೋಗ್ತದೆ.
ಕವರ್ ಮಾಡಿದ್ರೆ ಅದು ತುಂಬಾ ಗ್ರೀನರಿ, ಆಗ ಅದು ಇದು ಬ್ಯಾಲೆನ್ಸ್ ಕರೆಕ್ಟ್ ಆಗಿರ್ತದೆ. ಹಾಗೆ
ಭತ್ತದ ಕೃಷಿ ಮಾಡಬೇಕು ಅಂತ ಹೇಳಿದ್ರೆ ನೀರು ಸಿಕ್ಕಾಪಟ್ಟೆ ಬೇಕಾಗ್ತಾ ಹೋಗ್ತದೆ. ಈ ಪ್ರದೇಶದಲ್ಲಿ ನೀರು ಅಷ್ಟು ಕೊಡ್ಲಿಕ್ಕೆ ಸಾಧ್ಯ ಆಗ್ತದ?
ಈ ನಾವು ಅಂತ ಹೇಳಿದ್ರೆ ನಾನು ಫಸ್ಟಿಗೆ ಈ ಏನ್ ಮಾಡ್ತೇನೆ ಅಂತ ಹೇಳಿದ್ರೆ ಭತ್ತವನ್ನು ಫಸ್ಟಿಗೆ ಚಾಯ್ಸ್ ಮಾಡ್ತೇನೆ.
ಹಾ
ಚಾಯ್ಸ್ ಮಾಡಿಬಿಟ್ಟು ಅದರಿಂದ ಹೇಳಿದ್ರೆ ನಾವು ಫಸ್ಟಿಗೆ ಒಂದು ನೀರಿನಲ್ಲಿ ಹಾಕಿಬಿಟ್ಟು ಆ ಏನಿದೆ ಹೊಟ್ಟು ಎಲ್ಲ ಬರ್ತದೆ ಅದನ್ನೆಲ್ಲ ತೆಗೆದುಬಿಟ್ಟು ಆಮೇಲೆ ಒಣಗಿಸಿಬಿಟ್ಟು, ಈಗ ಇದನ್ನಾದ್ರೂ ಅಷ್ಟೇ ಒಣಗಿಸಿಬಿಟ್ಟು ಒಂದು ಭತ್ತವನ್ನು ನಾವು ಶೇಖರಣೆ ಮಾಡ್ತೇವೆ. ಶೇಖರಣೆ ಮಾಡಿದ ನಂತರ ನಮ್ಮ ಯಾವ ಸಮಯದಲ್ಲಿ ಹಾಕಬೇಕು ಅಂತ ನಮಗೆ ಆಲ್ರೆಡಿ ಒಂದು ಟೈಮ್ ಸಿಗ್ತದೆ. ಆ ಟೈಮಿಗೆ ಅದನ್ನು ತೆಗೆದು ಬಿಟ್ಟು ನಾವು ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಫಸ್ಟಿಗೆ ನಾನು ಹೊಸ ಮಣ್ಣನ್ನು ತಂದು ಆಮೇಲೆ ಹೊಯ್ಗೆ ಮರಳನ್ನು ತಂದು ಬಿಟ್ಟು ಇದಕ್ಕೆ ಎಷ್ಟು ನಾನು ಬ್ಯಾಗಿನಲ್ಲಿ ಮಾಡಬೇಕು ಅಂತ ನನಗೆ ಒಂದು ಸಾಧಾರಣ 300-400 ಬ್ಯಾಗನ್ನು ನಾನು ಆಲ್ರೆಡಿ ಫಸ್ಟಿಗೆ ನಾನು ಸೆಲೆಕ್ಟ್ ಮಾಡಿರ್ತೇನೆ.
ಸಿಗ್ತಾ ಹೋಗ್ತದೆ. ಹಾ
ಅದಕ್ಕೆ ಬೇಕಾಗುವಷ್ಟು ತೆಂಗಿನ ಚೊಪ್ಪನ್ನು ನಾನು ಶೇಖರಣೆ ಮಾಡ್ತೇನೆ.
ಓಕೆ, ಹಾ ಹಾ
ತೆಂಗಿನ ಚೊಪ್ಪು ಅಂತ ಹೇಳಿದ್ರೆ ಏನು ಗೊತ್ತಾ, ಅದರಲ್ಲಿ ಸಾಧಾರಣ ಒಂದು ಈ ತರ ಬೊಗಸೆಯ ತರ ಈ ತರ ಫುಲ್ಲು ಹೂ ಇರ್ತದೆ.
ಹೌದು, ಹಾ
ಆಮೇಲೆ ಅದಕ್ಕೆ ನಾವು ನೀರು ಹಾಕಿದಾಗ 1-2 ಗ್ಲಾಸಿನಷ್ಟು ಪರ್ಮನೆಂಟ್ ನೀರು ಇರ್ತದೆ.
ಓ ಓಕೆ,
ನೀವು ಈಗ ಇದನ್ನು ಕೃಷಿ ಮಾಡಿ ಎಲ್ಲಿಗೆ ಬೆಂಗಳೂರಿಗೆ ಸಮೇತ 1-2 ದಿವಸ ಹೋಗಿ ಬಂದರು ಇದು ಬಾಡುದಿಲ್ಲ, ಹಸಿರು ಹಸಿರಾಗಿದೆ.
ಓ ಹಸಿರು ಹಸಿರಾಗಿ ಇರ್ತದ? ಹಾ
ಎಲ್ಲ ಬ್ಯಾಗ್ಗಳಲ್ಲಿ ಸಮೇತ ಆ ಒಂದು ತೆಂಗಿನ ಸಿಪ್ಪೆ ಇಡುದು.
ಹೌದು. ಅಂದ್ರೆ ಆ ಪ್ಲಾಸ್ಟಿಕ್ ನ ಅಡಿಭಾಗದಲ್ಲಿ ಅದನ್ನು ಇಡ್ಬೇಕಾಗ್ತದೆ, ಅದರ ಮೇಲೆ ಮತ್ತೆ.
ಹೌದು, ಫಸ್ಟಿಗೆ ಮಣ್ಣು ಹಾಕಿ ಆಮೇಲೆ ಇದನ್ನು, ಯಾಕೆಂತ ಹೇಳಿದ್ರೆ ಕೆಳಗಡೆ ಸಮೇತ ಅದು, ಯಾಕೆ ಇಲ್ಲದ್ರೆ ಇದು ಹೀಟ್ ಆಗಿಬಿಡ್ತದೆ ಅಲ್ವಾ, ಅದಕ್ಕೋಸ್ಕರ ಮಣ್ಣು ಹಾಕಿ ಇಟ್ಟು ಆಮೇಲೆ ಏನೆಲ್ಲ ಗೊಬ್ಬರಗಳು ಬೇಕು ನಮಗೆ, ಅದಕ್ಕೆ ಏನೆಲ್ಲ ಒಂದು ಸಾಧಾರಣ 5-6 ತಿಂಗಳಿಗೆ ನಾವು ಏನೆಲ್ಲ ಕೊಡಬೇಕು ಆ ಗಿಡ, ಅದನ್ನೆಲ್ಲ ನಾನು ಫಸ್ಟಿಗೆ ಹಂತ ಹಂತವಾಗಿ ಫಸ್ಟಿಗೆ ಇಟ್ಟಿರ್ತೀನಿ ನಾನು.
ಹಾ ಹೌದು. ಹಾ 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 ಹಾ
ಫಸ್ಟಿಗೆ ಈಗ ಇದು ಏನು ತೆಂಗಿನ ಸಿಪ್ಪೆ ಇಟ್ಟ ನಂತರ ಹುಲಸಾದ ಮಣ್ಣು ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಗೊಬ್ಬರದ ಹುಡಿ, ಮರಳು, ಆಮೇಲೆ ಮಣ್ಣು, ಆಮೇಲೆ ನಮ್ಮ ಇದಿದೆಲ್ಲ ಯಾವುದು ಉಮ್ಮಿಂದ ಹೇಳ್ತೇವಲ್ಲ ನಾವು, ಇಲ್ಲದ ಸುಡು ಮಣ್ಣು, ಇದನ್ನು ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಒಂದು ಹಂತಕ್ಕೆ ಇರ್ತೇವೆ.
ಹಾ ಹೌದು. ಮಣ್ಣು. ಹಾ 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 ಹೌದು ಹೌದು. ಮಿಕ್ಸ್ ಮಾಡಿ. ಹಾ
ಆಮೇಲೆ ನಮ್ಮ ನಾನು ಮೊದಲಿಗೆ ಶೇಖರಣೆ ಮಾಡಿದಂಥ ಸೊಪ್ಪಿನ ಗೊಬ್ಬರ ಇದೆ ಅಲ್ವಾ, ಸೆಗಣಿ ಹಾಕಿ ಅದು ಹಟ್ಟಿ ಗೊಬ್ಬರಕ್ಕಿಂತಲೂ ಟಾಪ್ ಆಗಿದೆ, ಅದನ್ನು ಕೊಟ್ಟು ಆಮೇಲೆ ಮಣ್ಣು ಹಾಕಿ ವಾಪಸ್ ಅದಕ್ಕೆ ಬೇಕಾದಂತ ಎಲೆಗಳನ್ನೆಲ್ಲ ಇದು ತಗರೆಲ್ಲ ಇಂಥದನ್ನೆಲ್ಲ ಹಾಕಿಬಿಟ್ಟು ಮಣ್ಣು ಹಾಕಿ ಆನಂತರ ಫಸ್ಟಿಗೆ ಇಷ್ಟಿಷ್ಟು ಚಿಕ್ಕದಿರ್ತದೆ, ಇದನ್ನೆಲ್ಲ ಹೀಗೆ ನಟ್ಟು ಕೊಡುವುದು.
ಹಾ ಹಾ ಹೌದು. ಹಾ ಹಾಕಿ ನಟ್ಟು ಕೊಡುವಂಥದ್ದು.
ಅದು ಏನಾಗ್ತದೆ ಅಂತ ಹೇಳಿದ್ರೆ, ಅದಕ್ಕೆ ಮೊದಲು ನಡ್ಲಿಕ್ಕೆ ಮೊದಲು ನಾವು ಸೆಗಣಿ ನೀರಲ್ಲಿ ಮುಳುಗಿಸಿ ಅದನ್ನು ಇದನ್ನು ಇಡುದು.
ಹಾ ನಡುವಂಥದ್ದು.
ಇದೀಗ ಏಕೆಂತ ಹೇಳಿದ್ರೆ ಅದಕ್ಕೆ ಹುಳ ಹುಳದ ಬಾಧೆ ಇರಬಾರ್ದು ಅಂತ ಹೇಳುವ ಒಂದೇ ಒಂದು ದೃಷ್ಟಿಗೆ ಆ ಸೆಗಣಿಯಲ್ಲಿ, ಅದು ನಮ್ಮ ತಂದೆಯವರು ಮೊದಲು ಕೃಷಿ ಎಲ್ಲ ಮಾಡುವಾಗ ಮಾಡಿದ ಅದು ನೆನಪು ನನಗಿದೆ, ತಂದೆ ತಾಯಿಯವರು.
ನೆನಪು
ಆದ ಕಾರಣ ಅದನ್ನು ಹಾಗೆ ಮಾಡಿಟ್ರೆ ಏನಾಗುದಿಲ್ಲ ನೋಡಿ.
ಹೌದಿಲ್ಲ. ರೈತ ಮಿತ್ರರೇ, ಈ ನಾವು ನೋಡ್ತಾ ಹೋಗಿ ಈ terrace ಕೃಷಿಯಲ್ಲಿ ಈ ಒಂದು ಭತ್ತದ ಕೃಷಿಯನ್ನು ಮಾಡುವುದು ಹೇಗೆ ಅಂತ ಹೇಳುವಂತದ್ದನ್ನು ನಿಮಗೆ ಖಂಡಿತವಾಗಿಯೂ ಹೇಗೆ ಮಾಡ್ತಾರೆ ಎಂಬುದನ್ನು ಕೇಳಲೇಬೇಕು ಅಂತ ನೆನೆಸ್ಕೊಳ್ತೀರಿ. ಹಾಗಾದ್ರೆ ಅವ್ರು ಮತ್ತೊಮ್ಮೆ ನಿಮಗೆ ಹೇಳ್ತಾರೆ ಪ್ರಾರಂಭದಿಂದ ಯಾವ ರೀತಿಯಾಗಿ ಆ ಒಂದು ಗಿಡ ನಡುವವರೆಗೆ ಅದರ ಪ್ಲಾನಿಂಗ್ ಇರ್ತದೆ ಅಂತ ಹೇಳಿ. ಸರ್, ಮತ್ತೊಮ್ಮೆ ನಮ್ಮ ರೈತ ಮಿತ್ರರಿಗೆ ಹೇಳ್ತಾ ಹೋಗಿ.
ಫಸ್ಟಿಗೆ ನೀವು Grow ಬ್ಯಾಗ್ಗಳನ್ನು ತಗೊಳ್ಬೇಕು. ಸುಮಾರು ನಿಮಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಒಂದು ಬ್ಯಾಗ ಎರಡು ಬ್ಯಾಗ ನಿಮ್ಮ ಮನೆಗೆ, ಎಲ್ಲೆಲ್ಲಿಗೆ ನೀವು ತೆನೆಗೆ, ಹೀಗೆ ಪ್ರತಿಯೊಬ್ಬನಿಗೆ ಸಮಯ ಇರುವುದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಸ್ಟಾರ್ಟ್ ಆಗ್ತದೆ ಟೈಮಿಂಗ್ ನೋಡುದು. ಮತ್ತೆ ನಿಮ್ಮ ಈಗಿನ ಹೆಚ್ಚಿನ ಮಕ್ಕಳೆಲ್ಲ ವಾಟ್ಸಪ್ನಲ್ಲಿ ಇದ್ದು ಟೈಮ್ ಪಾಸ್ ಆದ್ರೂ ಗೊತ್ತಾಗುದಿಲ್ಲ.
ಹೌದು ಹೌದು. ಹಾ
ಅಂತ ಸಮಯದಲ್ಲಿ ನೀವೇನು ಮಾಡ್ಬೇಕಂತ ಹೇಳಿದ್ರೆ, ನೀವು ಆ ಒಂದು ಬೀಜವನ್ನು ಸೆಲೆಕ್ಟ್ ಅಲ್ಲ ಏನು ಆ ಬ್ಯಾಗುಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ಮೊದಲೇ ನಾವು ಅದನ್ನೆಲ್ಲ ರೆಡಿ ಮಾಡಿ ಇಟ್ಟುಕೊಂಡು ಆಮೇಲೆ ನಾವು ಇದು ಬೀಜ ಹಾಕಬೇಕು.
ನೆಕ್ಸ್ಟ್ ಮಾಡುದು.
ಬೀಜ ಹಾಕುವುದು ಹೇಗೆ ಅಂತ ಹೇಳಿದ್ರೆ, ಫಸ್ಟಿಗೆ ನಾವು ಒಂದು ಪ್ಲಾಸ್ಟಿಕ್ ಇದನ್ನು ಹಾಕ್ಬೇಕಾಗ್ತದೆ ಅಗಾಳದಲ್ಲಿ. ಆ ಪ್ಲಾಸ್ಟಿಕ್ ಹಾಕಿಬಿಟ್ಟು ಅದಕ್ಕೆ ನಾವು ಈ ಕೋಕಾಪಿಟ್ಟನ್ನು ನಾವು ಫಸ್ಟಿಗೆ ಹೀಗೆ ಹಾಕ್ಬೇಕಾಗ್ತದೆ.
ಓಕೆ. ಹಾ
ಏಕೆಂತ ಹೇಳಿದ್ರೆ ಆ ನಂತರ ಮಣ್ಣು, ಮರಳು ಮತ್ತೆ ನಮ್ಮ ಸೆಗಣಿಯ ಹುಡಿ, ಇದು ನಿಮಗೆ ಬೇಕಾದ್ರೆ ನರ್ಸರಿಗಳಲ್ಲಿ ನಾನು ಜಾಸ್ತಿಯಾಗಿ ಸಹ್ಯಾದ್ರಿ ನರ್ಸರಿ ಅವರಲ್ಲಿ ಫೋನ್ ಮಾಡಿ ಕೇಳ್ತೇನೆ, ಇವತ್ತು ಗೊಬ್ಬರ ಹುಡಿ ಕೊಡ್ತಾರೆ ಅವರು.
ಹಾ
ಅಲ್ಲಿಂದ ತಂದುಬಿಟ್ಟು ಅದಕ್ಕೆ ಯಾವುದೇ ಕೆಮಿಕಲ್ಸ್ ಸಹ ಇರುವುದಿಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಹಾಕಿ ಆಮೇಲೆ ಕೋಕಾಪಿಟ್ ಹಾಕು. ಕೋಕಾಪಿಟ್ ನೀವು ಆ ಇದು ಬರಬಾರ್ದು ಅದ್ರಿಗೆ, ಯಾವುದು ಅದ್ರ ಹೂ ಬಂದ ಕೂಡಲೇ, ಉದ್ದ ಉದ್ದದ್ದು ಬಂದ ಕೂಡಲೇ ನಾವು ಆ ಏನು ನೇಜನ್ನು ಕೇಳುವಾಗ ಕಟ್ಟಾಗ್ತದೆ. ಯಾವಾಗಲೂ ತಾಯಿ ಬೇರನ್ನು ನಾವು ಕಾಪಾಡಿಕೊಂಡು ಬರಬೇಕು. ಯಾವುದೇ ನೀವು ಕೃಷಿ ಮಾಡಿದ್ರು ಬಹಳ ಒಂದು ಮುಖ್ಯ ಪಾತ್ರ ವಹಿಸುವುದು ಅಂತ ಹೇಳಿದ್ರೆ ತಾಯಿ ಬೇರು.
ತಾಯಿ ಬೇರು.
ತಾಯಿ ಬೇರು ಯಾವಾಗ ಕಟ್ಟಾಯ್ತು ಅದರ ಬೆಳವಣಿಗೆ ಕುಂಠಿತ ಆಗ್ತದೆ.
ಹೌದು.
ಆದ ಕಾರಣ ತಾಯಿ ಬೇರನ್ನು ಬಹಳ ಬಹಳ ಅಗತ್ಯವಾಗಿ ನಾವು ಕಾಪಾಡಿಕೊಂಡು ಬರಬೇಕಾಗ್ತದೆ. ಆಮೇಲೆ ಅದು ತೆಗೆದು ಸಾಧಾರಣ ನಾವು ಒಂದು 4-4.5 ತಿಂಗಳ ಗ್ಯಾಪಲ್ಲಿ 15 ದಿವಸಕ್ಕಿಂತ ಮೊದಲೇ ನಾವು ಅದನ್ನು ನಡಬೇಕು. ನಟ್ಟು ನಾವು ಅದು ಸಂಜೆ ಹೊತ್ತಿಗೆ ನಡಬೇಕು. ಸಾಧಾರಣ 4:30 ಗಂಟೆ ಆಗುವಾಗ ಸೂರ್ಯನ ಒಂದು ಕಿರಣ ದೋಷ ಯಾವುದೇ ಒಂದು ಇದು ಏನು ಶಾಖ ಇದು ಬರುವುದಿಲ್ಲ.
ಶಾಖಗಳು ಬರದೆ.
ಆ ಸಮಯದಲ್ಲಿ ನಟ್ಟು ಬಿಟ್ಟು ಒಂದು ಒಂದೊಂದು ಒಂದು ಇಷ್ಟು ಎಷ್ಟು ಮಣ್ಣು ಎಷ್ಟು ಇದಿದೆ ಅಷ್ಟು ಏನು ಅದು ತೇವಾಂಶ ಬರುವಷ್ಟು ನಾವು ಹಾಕಿಬಿಟ್ಟು ಕೊಟ್ಟರಾಯ್ತು. ಮರುದಿವಸಕ್ಕೆ ಅದು ಚೆನ್ನಾಗಿ ಗಾಳಿ ಎಲ್ಲ ಈ ತಂಪಾದ 9:30 10 ಗಂಟೆಗೆ ಬರುವಾಗ ಸಾಧಾರಣ ಬಿಸಿಲು ಬರ್ತದೆ.
ಹಾ ಹಾ ಹೌದು.
ಆವಾಗ ಅದು ಆಲ್ರೆಡಿ ಈ ಮಣ್ಣನ್ನು ಫ್ರೆಂಡ್ಶಿಪ್ ಮಾಡಿ ಆಗಿರ್ತದೆ.
ಓ ಹೋ ಹೋ
ಹೌದಾ, ಇರ್ತೇನೆ ಆಲ್ರೆಡಿ ಆಗಿರ್ತದೆ. ಯಾಕಂತ ಹೇಳಿದ್ರೆ ಅಷ್ಟು 12 ಗಂಟೆ ಅದಕ್ಕೆ ಟೈಮ್ ಸಿಗ್ತದೆ ನೋಡಿ.
ಎಸ್, ಆ ರೀತಿಯಾಗಿ.
ಚೆನ್ನಾಗಿ ಅದು ಮತ್ತೆ ನಾವು ಅದನ್ನು ಸ್ವಲ್ಪ ಸ್ವಲ್ಪ ಮಳೆಗಾಲದಲ್ಲಿ ನಮಗೆ ನೀರು ಹಾಕುವ ಯಾವುದೇ ಇದಿರುವುದಿಲ್ಲ.
ಹಾ
ಫುಲ್ಲು ಅದಕ್ಕೆ ನಾವು ಮಳೆಗೆ ಈ ಬ್ಯಾಗಿಗಳಿಗೆ ಏನು ಕಸ ಗಿಸ ಎಲ್ಲ ನಿಲ್ಲದಾಗೆ ಆಮೇಲೆ ಅದೆಲ್ಲ ನೋಡಿಕೊಂಡು ಹೋಗುತ್ತೆ.
ಹೌದು,
ಮತ್ತೆ ಸಾಧಾರಣ ಭತ್ತ ನೇಜಿ ಇಷ್ಟು ಹೈಟಿಗೆ ಬರುವಾಗ ಸಾಧಾರಣ ಒಂದು 2 ತಿಂಗಳಿಗೆ ಆಗುವಾಗ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ ಅದರಲ್ಲಿ ಕಸ ಎಲ್ಲ ಬರ್ತದೆ, ಕೆಲವು ಗಿಡಗಳೆಲ್ಲ, ಅದನ್ನೆಲ್ಲ ಕಿತ್ತು ಹಾಕ್ಬೇಕು. ಇಲ್ಲದ್ರೆ ಅದೇ ಈ ಫುಡ್ ಎಲ್ಲ ಅದೇ ತಿಂದು ಬಿಡ್ತೇವೆ.
ತಿಂದು ಬಿಡ್ತದೆ. ಹೌದು ಹೌದು,
ಹಾಗೆ ಮಾಡಿಕೊಂಡು ಇದನ್ನು ಪೋಷಣೆ ಮಾಡಿಕೊಂಡು ಬಂದಾಗ ಇಂಥ ಅದ್ಭುತವಾದ ನಮಗೆ
ಇಳುವರಿ ಸಿಗ್ಲಿಕ್ಕೆ ಸಾಧ್ಯ ಆಗ್ತಾ ಹೋಗ್ತದೆ ಅಂತ ಹೇಳಿ
ಅದು ನೋಡುದಿಲ್ಲ, ಅದನ್ನು ನೋಡುದುಂಟು ಬಹಳ ಖುಷಿ.
ಅಲ್ವಾ?
ಖುಷಿಯಿಂದ ಹೇಳಿದ್ರೆ ಅದರ ಆನಂದಕ್ಕೆ ಒಂದು ಮಿತಿ ಇಲ್ಲ, ಅಷ್ಟು ಖುಷಿ ಆಗ್ತದೆ.
ಹಾಗೆ
ಓ ಅಂತ ಎಷ್ಟೋ ಜನ ವಿಸಿಟರ್ಸ್ನವರು ಬೊಬ್ಬೆ ಹಾಕಿದ್ದುಂಟು, ಇಡೀ ಅಕ್ಕಪಕ್ಕದವರು ಕೇಳುವ ಹಾಗೆ ಅಷ್ಟು ಖುಷಿ ಆಗ್ತದೆ ನೋಡುವಾಗ.
ಖಂಡಿತವಾಗಿಯೂ. ಯಾಕಂತ ಹೇಳಿದ್ರೆ ಈ ಒಂದು ಪರಿಕಲ್ಪನೆ, ಈ ಒಂದು ಐಡಿಯಾ ಅದು ಯಾರಿಗೂ ನೋಡ್ಲಿಕ್ಕೆ ಸಿಗದಂತಹ ಒಂದು ವಿಷಯ. ನೀವೊಂದು ವಿಶೇಷವಾಗಿ ಮಾಡಿಕೊಂಡು ಇದರಲ್ಲಿ ಉತ್ತಮವಾದಂತಹ ಇಳುವರಿಯನ್ನು ಪಡ್ಕೊಳ್ತಾ ಇದ್ದೀರಿ. ಇಲ್ಲಿರುವಂತಹ ಈ ಪ್ರತಿಯೊಂದು ಭತ್ತವು ಅಮೂಲ್ಯವಾದದ್ದು. ಯಾಕಂದ್ರೆ ಪ್ರತಿಯೊಬ್ಬರ ಹೊಟ್ಟೆ ತುಂಬಲಿಕ್ಕೆ ಬೇಕಾಗುವಂತಹ ಅನ್ನದಾತರಾಗೆ ಈ ಒಂದು ಬೆಳೆ ಮಾಡ್ಬೇಕು ಅಂತ ಹೇಳುವಂತ ಆಲೋಚನೆ ಮಾಡ್ತಾ ಇದ್ದ ಹಾಗೆ ನನ್ನಿಂದಾಗಿ ಇನ್ನೊಬ್ಬರಿಗೆ ಉಪಕಾರ ಆಗ್ಬೇಕು, ನನ್ನಿಂದಾಗಿ ಇನ್ನೊಬ್ರು ಮಾಡ್ಲಿಕ್ಕೆ ಅವಕಾಶ ಸಿಗ್ಬೇಕು ಅವರಿಗೆ ಅಂತ ಹೇಳುವಂಥದ್ದು. ಯಾಕಂದ್ರೆ ನೀವು ಮೂಲತಃ ಶಿಕ್ಷಕರಾಗಿರುವವರು, ನಿಮಗೆ ಮಾರ್ಗದರ್ಶನ ಕೊಡುವಂಥದ್ದು ಬಹಳ ಶಿಕ್ಷಣ ಇಲಾಖೆಯಲ್ಲಿರುವವರು.
ಇಲ್ಲ, ಶಿಕ್ಷಣ ಇಲಾಖೆಯಲ್ಲಿ ಇರುವವರು.
ಹಾಗಾಗಿ ನಿಮಗೆ ಮಾರ್ಗದರ್ಶನ ಕೊಡುವಂಥದ್ದು ಏನಾಗ್ತದೆ, ಒಂದು ರೀತಿಯಲ್ಲಿ ಹೇಳ್ಬೇಕು ಅಂತಾರೆ ಸುಲಭದ ಕಾರ್ಯವೇ. ಹಾಗಾಗಿ ಮಾರ್ಗದರ್ಶನ ನೀವು ಮಾಡಿ, ನೀವು ಈ ರೀತಿಯಾಗಿ ಮಾಡಿದಾಗ ಒಳ್ಳೆ ರೀತಿಯ ಇಳುವರಿ ಬರ್ಲಿಕ್ಕೆ ಸಾಧ್ಯ ಇದೆ ಎಂಬಂತ ಮಾರ್ಗದರ್ಶನ ಯಾವ ರೀತಿಯಾಗಿ ನೀಡ್ತಾ ಹೋದ್ರಿ?
ನಾನು ಹೇಳಿದ್ರೆ ಫಸ್ಟಿಗೆ ತುಂಬ ಬಹಳ ಜನ ಕೇಳ್ತಾರೆ, ಈಗ ನೀವು ಕೇಳಿದ ಪ್ರಶ್ನೆ ಹಾಗೆ ಬಹಳ ಜನ ಕೇಳ್ತಾರೆ ಇದು ಹೇಗೆ ಅಂತ. ಆದ್ರೆ ನಾವು ಬಸ್ಸುಗಳಲ್ಲಿ ದೂರ ದೂರ ಪಯಣ ಮಾಡುವಾಗ, ನಮ್ಮ ವೆಹಿಕಲ್ಗಳಲ್ಲಿ ಮಾಡುವಾಗ ಎಷ್ಟೋ ಭೂಮಿಗಳು ಹಡಿಲು ಬಿದ್ದಿರ್ತವೆ.
ಹಾ
ಇದನ್ನೆಲ್ಲ ನೋಡುವಾಗ ಅಯ್ಯೋ ದೇವರೇ, ಎಷ್ಟು ಜನರು ಹೇಳೋದುಂಟು, ಇದೆಲ್ಲ ನನ್ನ ಸ್ನೇಹಿತರು, ಇದೆಲ್ಲ ನಿಮಗೆ ಈ ಜಾಗ ಎಲ್ಲ ನಿಮಗೆ ನಿಮ್ಮ ಕೈಗೆ ಸಿಕ್ತಿದ್ರೆ ಸ್ವರ್ಗದಾಗೆ ಮಾಡ್ತಿದ್ರೆ, ಖಂಡಿತವಾಗಿ ಮಾಡ್ತಿದ್ದೆ ಅಂತ ನಾನು ಹೇಳೋದುಂಟು.
ಹಾ ಹೌದು ಹೌದು ಹೌದು, ಖಂಡಿತವಾಗಿ ಮಾಡ್ತಿದ್ರಿ. ಹೌದು, ಎಸ್.
ಆದರೆ ನಾನು ಹೇಳೋದು, ನಾವು ಈ ಕೃಷಿಯನ್ನು ಮಾಡಿ ಎಷ್ಟೋ ಜನರನ್ನು ಕಾಲ್ ಮಾಡಿ ಬನ್ನಿ ನೋಡಿ ನೀವು, ಮತ್ತೆ ಎಷ್ಟೋ ಜನರಿಗೆ ನಾನು ಹೇಳೋದುಂಟು, ನೀವು ಯಾಕೆ ಮಾಡುದಿಲ್ಲ ಇದನ್ನು ತಿಳ್ಕೊಂಡು. ತುಂಬಾ ಜನ ಇದರಿಂದ ಪ್ರೇರಣೆ ಆಗಿದ್ದಾರೆ, ಬಹಳ ಜನ ತುಂಬಾ ಪ್ರೇರಣೆ ಆಗಿದ್ದಾರೆ. ಪೇಪರ್ನಲ್ಲಿ ಅವರ ನನ್ನ ಬಗ್ಗೆ ಅವರು ಏನು ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಸಮೇತ ಉಂಟು.
ಓಹ್ ಓಹ್, ಆ ರೀತಿಯಾಗಿ ಮಾಡ್ತಾ ಹೋಗಿದ್ದಾರೆ ಅಂತ ಹೇಳ.
ಹೌದು, ಆ ರೀತಿ ಮಾಡ್ತಾ ಇದ್ದಾರೆ.
ಹಾಗೆ ಈ ಒಂದು ಭತ್ತದ ಕೃಷಿಯನ್ನು ನೀವು ಮಾಡ್ತಾ ಒಂದು ಒಳ್ಳೆ ರೀತಿಯಾಗಿ ಇಳುವರಿಯನ್ನು ಪಡಿತಾ ಇದ್ದೀರಿ.